ಬಿಜೆಪಿಯಲ್ಲಿ ಅನೇಕ ಜನರಿಗೆ ಆಯ್ಕೆ ಮಾಡಿ ಉಪಾಧ್ಯಕ್ಷ ಮಾಡಿ, ಯಾ- ಈಗ ಅನೇಕ ಜನರಿಗೆ ಉಪಾಧ್ಯಕ್ಷ ರಾಜ್ಯ ಕಮಿಟಿಗೆಲ್ಲ ಕರ್ಕೊಂಡಿದ್ದಾರೆ. ಈಗ ಅದಕ್ಕೆ ಕೂಡ ನೀವು ಟ್ವೀಟ್ ಕೂಡ ಮಾಡಿದ್ರಿ, ಅನೇಕರು ಇದರಲ್ಲಿ ಅದಕ್ಕೆ ಅರ್ಹತೆ ಇಲ್ಲ, ಆದರೂ ಕೂಡ ಅಂಥವ್ರನ್ನ ಆಯ್ಕೆ ಮಾಡಿದ್ದಾರೆ ಅಂತ.
ಇದು ಹಿಂದೆ ಕೆ ಜೆ ಪಿ ಇತ್ತಲ್ಲ, K J P part two, ಅದು ಯಾವುದೋ ಇವಂದು ಯಾವ ಹೀರೋದಲ್ಲ, ಅದು ಯಾವ್ದು ಎಸ್ ಇಂದ K G F part one, part two, part three. ಹಂಗೆ ಬಿ ಜೆ ಪಿ ಒಳಗೆ ಕೆ ಜೆ ಪಿ ಒನ್ ಯಡಿಯೂರಪ್ಪನ ಮುಗಿತು, ಕೆ ಜೆ ಪಿ ಟು ವಿಜಯೇಂದ್ರಂದು, ಇನ್ನು ಅವ್ರ ಅವ್ರ ಮೊಮ್ಮಗಂದು ಕೆ ಜೆ ಪಿ ತ್ರೀ.
ಅಲ್ಲ ಯಾಕೆ ಅಲ್ಲ ಇಷ್ಟೊಂದೆಲ್ಲ ಸರ್, ನಿಮಗೆ ಯಾರ ಅಪೋಸಿಟ್ ಇದ್ರು, ಯಾರು ನಿಮ್ಮನ್ನ ವಿರೋಧ ಮಾಡ್ತಾರೆ
ನೋಡ್ರಿ, ಅದು ಏನಾಗೋದೈತಿ ಇದಕ್ಕೆಲ್ಲದಕ್ಕೂ ಇದರ ಆಯುಷ್ಯ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಲೋಕಸಭೆ ಇಪ್ಪತ್ತೆಂಟು ಸೀಟ್ ತರ್ತೀನಿ ಅಂತ ಹೇಳ್ಯಾರ. ಇಪ್ಪತ್ತೆಂಟರ ಒಂದೂ ತ ಕಡಿಮೆ ಇತ್ತಂದರು ಇದೇನಿದೆ ಅಲ್ಲ, ಇದು ಒಂದೇನು ಈ ಸಿಗರೇಟ್ ಪ್ಯಾಕೆಟ್ ಏನೋ ಒಂದು ಮನಿ ಮಾಡಿರ್ತಾರಲ್ಲ ಸಣ್ಣ ಹುಡುಗರಿದ್ದಾಗ ನಾವು ಮಾಡ್ತಿದ್ವಲ್ಲ, ಹಂಗೆ ದಬ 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 ಬೀಳ್ತದೆ ನೋಡ್ರಿ.
ಸರ್? ಸರ್ ಐದು ವರ್ಷ ಯಾಕೆ ನೀವು ನಿನ್ನೆ ನಿರಾಸೆ ವ್ಯಕ್ತಪಡಿಸಿದ್ರಿ, ನನಗೆ ಈ ರಾಜಕೀಯ ಸಾಕಾಗಿದೆ ಅಂತ.
ಹ್ಞೂ ಹ್ಞೂ ಎಲ್ಲ ನಿರಾಸೆ ಆತಿಲ್ಲ.
ಯಾಕೆ, ಏನಾಯ್ತು, ಎದಕ್ಕೆ?
ಈಗೆಲ್ಲ ಏನಾಗೈತೆ ರಾಜಕೀಯ ಒಳಗೆ ಲಪುಟ್ರದ್ದು ಭಾಳ, ಅವರೆಲ್ಲ ಹಲ್ಕ ಕೆಲಸ ಮಾಡ್ತಾರೆ. ರಾಜಕೀಯ ಮೌಲ್ಯಾಧಾರಿತ ರಾಜಕಾರಣಿ ಇಲ್ಲ ಇವತ್ತು. ಎಲ್ಲ ಕಳ್ಳರು ಲಫಂಗ್ರಿ ಹೆಚ್ಚು ಸೇರ್ತಾ ಇದ್ದಾರೆ. ಒಳ್ಳೆಯವ್ರಿಗೆ ಏನಾದ್ರು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಮಾಡ್ತಾರೆ.